ಕಾವೇರಿ, ಕಾವೇರಿ ಪಾನಿ ಪೈಲೆ ಅಕ್ಕಿ ಪೇಟೆ ಕಾವೇರಿ.
ಸ್ವಲ್ಪ ಮುಂದೆ ಬರ್ತಾರೆ, ಹಿಂದೆ ಲೈಟ್ ಹೊಡ್ಲತ್ತ ಫ್ಲ್ಯಾಶ್.
ಎಲ್ಲ ನೀರು ಹಿಂಗೆ ಮೊದಲೇ ಬೀದರ್ನಲ್ಲಿ ಕುಡಿಯೋಕೆ ನೀರು ಯಾಕೆ ವೇಸ್ಟ್? ನೀರು ಯಾಕೆ ಹಿಂಗೆ ಹೋಗ್ತಾ ಇದೆ? ಎಲ್ಲಿಂದ ಬರ್ತಾ ಇದೆ ನೀರು? ಯಾಕೆ ನೀರು ಕಂಟಿನ್ಯೂಸ್ ಬರ್ತಾ ಇದೆ? ಇದು ಏನು ಕೈ ತೊಳ್ಕೊಳಕ್ಕ? ಇಲ್ಲೆಲ್ಲ ಯಾಕೆ?
ಈಗ ಊಟ ಆಗ್ಯದಲ್ರಿ.
ಹೌದವ್ವ, ಇಲ್ಲಿ ಕೈ ತೊಳ್ಕೊತಾರ ಅಂತ ಕೇಳಿ. ಅಲ್ಲಿ ಕೈ ತೊಳ್ಕೊತಾರ. ಎಲ್ಲ ಸೋರ್ತಾ ಇದೆಯಲ್ವಾ? ಇದು ತೆಗೀರಿ ಗ್ಲಾಸ್. ನೋಡ್ರಿ, ಫೋಟೋ ತೆಗೆದು ತೋರಿಸ್ತೀನಿ ನನಗೆ. ಲೀಕ್ ಆಗುತ್ತೆ ನಮ್ಮ ಏ ತಾಯಿ, ಲೀಕ್ ಆಗುತ್ತೆ ನಮ್ಮ ಫಿಲ್ಟರ್ ಲೀಕ್ ಆಗುತ್ತೆ ನಮ್ಮ ಅಂತ ತೋರಿಸ್ತಿದೆಲ್ಲ. ಫೋಟೋಸ್ ತಗೊಳ್ಳಿ, ನಂಗೆ ನಾಳೆ ಪ್ರೆಸೆಂಟ್ ಮಾಡಿ. ನಾಳೆ. ಎಷ್ಟು ವರ್ಷದ ಹಾಸಿಗೆ ನಮ್ಮ ಇವೆಲ್ಲ? ಎಲ್ಲ ನಂಗೆ ಫೋಟೋಸ್ ಬೇಕು. ಎಷ್ಟು ವರ್ಷ ಆಯ್ತು? 8-10 ವರ್ಷ ಆಯ್ತು. ನೀವೇನು ಒದ್ಕೊಳಕ್ಕೂ ಆಗಲ್ಲ, ಇಷ್ಟು ತೆಳು ಬಟ್ಟೆ ಕೊಡ್ತಾರೆ. ಇದು ಪಿಳ್ಳೆ ಏನಾದ್ರು ಇದಾವ?
ಇಲ್ರಿ ಮೇಡಮ್, ಅದೇನಿಲ್ಲ.
ಅದೇನಿಲ್ಲ. ತುಂಬಾ ಹಳೆ ಹಾಸಿಗೆ.
ಹಾಂ, ಹಳೆ ಅದಾವ್ರಿ.
ಯಾಕವ್ವ ಹಿಂಗಿಟ್ಟಿದ್ದೀರಾ? ಕೆಟ್ಟ ವಾಸನೆ ಇಲ್ಲ. ಬಾತ್ರೂಮ್ಗೆಲ್ಲ ಡೋರ್ ಇದಾವ? ನೀರೇನ್ ಬರ್ತಾ ಇದೆ?
ಫುಲ್ ನೀವು ಈ ಕಡೆ ಬರ್ರಿ.
ಅಷ್ಟು ನೀ ಸಾಕ್ಸ್ ಎಲ್ಲ ಹಾಕೊಂಡಿದ್ಯಲ್ಲ. ಆಯ್ತು, ಚಪ್ಪಲಿ ಹಾಕೊಂಡು ಹೋಗ. ನಾನೇ ಹೋಗ್ಬೇಕನ್ಸುತ್ತೆ. ನೀವು ಅನ್ಸ್ತೀರಾ ನಾನು ಹೋಗ್ತೀನಿ. ಬಿಡವ್ವ, ಬಿಡು ಬಿಡು. ನೀವು ಭಾರಿ ನಾಜೂಕಿದ್ದೀರಿ ಬಿಡ್ರವ್ವ.
ಇಲ್ರಿ ಮೇಡಮ್.
ನೀ ಸಾಕ್ಸ್ ಹಾಕೊಂಡು ನೀನು ಈ ತರ ಎಲ್ಲ ಮಾಡಿದ್ರೆ ಎಲ್ಲ ಆಗ್ತಿದವ ಇದೇನಮ್ಮ ಇದು?
ಅದು ಹಂಗೆ ಇರ್ತದೆ.
ಹಿಂಗೆ ಇದೆಯಾ? ಏ, ಇಲ್ಲಿ ವಿಡಿಯೋ ಮಾಡ್ಬಾರ.
ಯಪ್ಪ, ಜಾರ್ ಬೀಳ್ತೀನಿ. ಇಷ್ಟು ಜಾರ್ಕೆ ಇದೆ, ತೊಳೆಯಲ್ಲಮ್ಮ. ಏ ತಾಯಿ, ಇಷ್ಟು ಜಾರ್ಕೆ ಇದೆಯಲ್ಲ, ಮಕ್ಕಳು ಬೀಳಲ್ಲ? ಜಾರುತ್ತಲ್ಲವಾ? ಅಲ್ಲ, ನೀವು ಒಂದ್ ಎಲ್ಲ ಕಂಟಿನ್ಯೂಸ್ ಅದನ್ನು ವಿಡಿಯೋ ಮಾಡ್ರಿ. ಯಾವ್ದು ಟ್ಯಾಪ್ ಹೆಂಗಿದೆ? ಇದು ಡೋರೇ ಇಲ್ವಾ? ಹೌದವಾ? ಇದೇನಿದು? ವರ್ಕ್ ಆಗ್ತಾ ಇಲ್ಲ. ಯಾವಾಗ ಕೊಟ್ಟಿದ್ದು? ಅಲ್ವಾ, ಇಷ್ಟು ಜಾರುತ್ತಲ್ವಾ?
District officer lady, warden lady.
ಚಕ ಚಕ.
ಎಲ್ಲ ಬೀದರ್ ಸುತ್ತಮುತ್ತ ಊರಿರೋರೇನಾ ಎಲ್ರು? ಎಲ್ಲ ಎಷ್ಟನೇ ಕ್ಲಾಸಿಂದ ಇದ್ದೀರಾ ಇಲ್ಲಿ? ಐದನೇ. ಹೀಗಿತ್ತು. ಅರೆ ವಾ, ಸೂಪರ್. ಆಯ್ತು. ಬಾತ್ರೂಮ್ ಒಳಗೆ ಕಾಲಿಟ್ರೆ ಜಾರ್ತೀನಲ್ಲ, ನೀವು ಜಾರ್ ಬಿದ್ದಿಲ್ವಾ ಒಂದ್ಸಲನು?
ಬಿದ್ದಾರಂತೆ.
ಬಿದ್ದಿರಲ್ಲ? ಇಲ್ಲ ಅಂತ ಹೇಳಿ ಸುಳ್ಳು ಹೇಳಬೇಡ.
ಬಿದ್ದಿರಿ ಇಲ್ಲ.
ನಿಮ್ಮನ್ನ ನೋಡ್ಲಿಕ್ಕೆ ನಾ ಎಲ್ಲಿಂದ ಬಂದೀನಿ ಗೊತ್ತು? ಎಲ್ಲಿಂದ ಬಂದೀನಿ? ಬೆಂಗಳೂರಿಂದ. ನಿಮ್ಮಷ್ಟೇ. 3 ದಿನ ಆಯ್ತು ನಾನು ಮನೆ ಬಿಟ್ಟು, 4 ದಿನ. ಬೆಂಗಳೂರಿಂದ ಸಿಂದಗಿ, ಸಿಂದಗಿಯಿಂದ ಗುಲ್ಬರ್ಗ, ಗುಲ್ಬರ್ಗಾಯಿಂದ ಬೀದರ್. ನಿಮ್ಮ ಸಮಸ್ಯೆ ನೀವು ನನಗೆ ಹೇಳ್ಬೇಕು. ಯಾರಿಗೂ ಅಂಜೋಂಗಿಲ್ಲ. ನೀವೆಲ್ಲ ನನ್ನ ಮಕ್ಕಳ ಸಮಾನ. ನೀವು ಸಮಸ್ಯೆ ಹೇಳಿದ್ರೆ ನಾನು ನಾಳೆ ಆಫೀಸರ್ಗೆ ಹೇಳಿ ನಿಮ್ಮ ಸಮಸ್ಯೆನೆಲ್ಲ ಕ್ಲಿಯರ್ ಮಾಡಿಸ್ತೀನಿ. ಬಾತ್ರೂಮಲ್ಲಿ ಎಷ್ಟು ಜನ ಜಾರ್ ಬಿದ್ದಿದ್ದೀರಾ, ಕೈ ಎತ್ತಿ. ನಾನಂತೂ ಅಲ್ಲಿ ಜಾರದೆ, ಅದಕ್ಕೆ ನಾನು ಭಾಳಷ್ಟು ನೋಡಿ ಬಂದೀನಿ. ನಾ ಆಮೇಲೆ ಹೇಳ್ತೀನಿ, ಹೇಳು. ಬಾತ್ರೂಮು ಕೆಟ್ಟ ಹೊಲಸು ವಾಸನೆ. ಅವ್ರು ಏನ್ ಹೇಳ್ತಾ ಇದಾರಂದ್ರೆ, ಮಕ್ಕಳು ಹೋಗ್ತೀರಂತೆ, ನೀವು ನೀರು ಹಾಕಲ್ಲಂತೆ. ಅದು ನಿಜಾನಾ ಸುಳ್ಳ?
ನಿಜ ರೀ.
ನೀವು ನೀರ್ ಹಾಕಲ್ವಾ?
ನೀರು ಹಾಕಲ್ಲ.
ಒಬ್ಬೊಬ್ರು ಹಾಕಲ್ವಾ? ಅಯ್ಯೋ, ಎಷ್ಟು ಆ?
ಸಣ್ಣದ.
ಸಣ್ಣವ್ರು ಹಾಕಲ್ಲ, ಐದನೇ ಕ್ಲಾಸ್ ಅವ್ರು ಹಾಕಲ್ವಾ? ಎಷ್ಟು ಕೆಟ್ಟ ವಾಸನೆ ಇದೆಯವ, ಕಾಯಿಲೆ ಬಂದ್ಬಿಡುತ್ತೆ. ಹೌದಾ ಇಲ್ಲ?
ಹಾಸ್ಟೆಲ್ ವಿಸಿಟ್ ಇದ್ದಾರೆ.
ಊಟ ಚಲೋ ಮಾಡ್ತಾರ?
ಕ್ರೌಡ್ ಇದ್ದಾರೆ.
ಏನ್ ಮಾಡೋರು ಇವತ್ತು?
ಇವತ್ತು.
ಚಿಕನ್ ಎಷ್ಟು ಜನ ತಿಂತೀರಾ, ಕೈ ಎತ್ತಿ.
ಕೋಟೆ ಮಂಗಲ್ಪೇಟೆ.
ವಾ, ಎಲ್ಲರೂ ತಿಂತೀರಲ್ವಾ?
9 ಗಂಟೆಗೆ ಬರ್ತಾರೆ.
ಚಲೋ ಮಾಡಿದ್ರಾ? Okay, good. ಊಟ ಚಲೋ ಕೊಡ್ತಾರೆ ತಾನೆ?
ಎಲ್ಲರೂ ಹಾರಿ ಹಾರಿ ಅನ್ಬೇಡ್ರಿ, ಆಯ್ತಾ? ಹ್ಞೂ, ಆಯ್ತು. ನಿಮ್ಗೇನು ಸಮಸ್ಯೆ ಇಲ್ವಾ?
ಇಲ್ಲ ಸರ್.
ಏನೂ ಇಲ್ಲ.
ಹ್ಞೂ.
ನಿಮ್ಮ ರೂಮಲ್ಲಿ ಬೆಡ್ಗಳೆಲ್ಲ ಹತ್ತತ್ತು ವರ್ಷ ಆಗಿದೆ. ಆ?
ಬಾಯ್.
ಅರ್ಧವ? ಆ? ತೆಳು ಹಿಂಗೆ ಹಿಂಗೆ ಕಿತ್ರೆ ಅಂತ ಬೆಡ್ಶೀಟ್ ಕೊಟ್ಟಾರ. ನಿಮ್ಮ ಊಟದ ಅಂಗಳ ಎಲ್ಲ ಕಿತ್ತೋಗಿದೆ.
ಕಲ್ಲು ಹೊಡ್ಕೊಂಡು.
ಕಲ್ಗಳೆಲ್ಲ ಕಿತ್ತೋಗಿದಾವೆ. ನೀವು ಕುಡಿಯೋ ನೀರು ಟ್ಯಾಪ್ಗಳೆಲ್ಲ ಲೀಕ್ ಆಗ್ತಾ ಇದಾವೆ. ಬಾತ್ರೂಮಲ್ಲಿ ಒಂದೇ ಸಮ ನೀರು ಹೋಗ್ತಾ ಇದೆ. ಇನ್ನೇನೇನು ಸಮಸ್ಯೆ ಇದೆ ನಂಗೆ ಗೊತ್ತಿಲ್ಲ. ಬಿಸಿನೀರು ಬರುತ್ತಾ ಸ್ನಾನಕ್ಕೆ? ತಣ್ಣೀರು ಬರುತ್ತಾ? ಕುಡಿಯಕ್ ನೀರು ಸಿಗತ್ತಾ? ಚಲೋ ಓದ್ತಾ ಇದ್ದೀರಾ ಎಲ್ರು?